ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತ ನಾಗೇಂದ್ರ ಖಂಡೇಂದು ಕೃತಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರ್ವಂತು ಮಂಗಲಂ. ನಮ್ಮ ಟಿವಿಯನ್ನು ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಸಹಿತವಾಗಿ ಶುಭ ಮುಂಜಾನೆಯ ಈ ನಿತ್ಯ ಭವಿಷ್ಯತ್ ಕಾರ್ಯಕ್ರಮಕ್ಕೆ ಮಹಾಬಲೇಶ್ವರ ಮಾಡುವಂಥ ಶುಭಾಶಯಗಳು. ವೀಕ್ಷಕರೇ, ಎಂದಿನ ಹಾಗೆ ಇವತ್ತು ಸಹಿತವಾಗಿ ಪಂಚಾಂಗ ಶ್ರವಣದ ಮುಖಾಂತರವಾಗಿ ಮೇಷಾದಿ ಮೀನ ಪರ್ಯಂತ 12 ರಾಶಿಯವರಿಗೆ ಚಂದ್ರನ ಸಂಚಾರದಿಂದಾಗಿ ಯಾವ ರೀತಿಯಾದಂಥ ಶುಭ ಅಶುಭ ಫಲ ಆಗತ್ತೆ ಅನ್ನುವಂಥದ್ದು ವಿಶ್ಲೇಷಣೆ ಮಾಡ್ತಕ್ಕಂಥ ನಮ್ಮ ಕಾರ್ಯಕ್ರಮ ಮೊದಲನೇದಾಗಿ ಮಾಡೋಣ ಪಂಚಾಂಗ ಶ್ರವಣ. ದಿನಾಂಕ 11/7/2025 ಶುಕ್ರವಾರ. ಸ್ವಸ್ತಿ ಶ್ರೀ ಶಾಲಿವಾನಗತ ಶಕ 1947ನೇ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ ಗ್ರೀಷ್ಮ ಋತು. ಪ್ರಮುಖವಾಗಿ ಸೌರಮಾಸ ಹೇಳ್ತಕ್ಕಂಥದ್ದು ಮಿಥುನ, ಚಾಂದ್ರಮಾಸ ಹೇಳುವಂಥದ್ದು ಆಷಾಢ, ಕೃಷ್ಣಪಕ್ಷ ತಿಥಿ ಪಾಡ್ಯಮಿ, ಬಾಲವಕರ್ಣ ವೈದ್ರತಿ ನಾಮ ಶುಭಯೋಗ. ನಕ್ಷತ್ರ ಹೇಳುವಂಥದ್ದು ಉತ್ತರಾಷಾಢ ನಕ್ಷತ್ರ ಹೇಳುವಂಥದ್ದು. ರಾಹುಕಾಲ ಹೇಳುವಂಥದ್ದು ಸಂಚಾರಕ್ಕೆ ನಾವು ಬೆಳಗ್ಗೆ 10:49ರಿಂದ ಮಧ್ಯಾಹ್ನ 12:25ರವರೆಗೆ ಉಂಟು ವೀಕ್ಷಕರೇ. ಮತ್ತು ಗುಳಿಕ ಕಾಲ ಹೇಳುವಂಥದ್ದು ಬೆಳಗ್ಗೆ 7:39ರಿಂದ ಬೆಳಗ್ಗೆ 9:14ರವರೆಗೆ. ಇದು ಸಂಚಾರವನ್ನು ಮಾಡುವಂಥ, ಪ್ರಯಾಣ ಮಾಡುವಂಥ ಸಂದರ್ಭಗಳಲ್ಲಿ ನಾವು ಗಮನದಲ್ಲಿಟ್ಕೊಳ್ಳುವಂಥದ್ದು ರಾಹುಕಾಲ, ಗುಳಿಕ ಕಾಲ. ಇನ್ನು ಮೇಷರಾಶಿಯಿಂದ ಪ್ರಾರಂಭ ಮಾಡಿ ಮೀನರಾಶಿಯ ಪರ್ಯಂತವಾಗಿ ಇವತ್ತು ನಿತ್ಯ ಭವಿಷ್ಯತ್ತನ್ನು ನೋಡುವಂಥ ಸಂದರ್ಭ. ಬನ್ನಿ, ಮೊದಲ ರಾಶಿ ಮೇಷರಾಶಿ. ಕರ್ಮದಲ್ಲಿ ಚಂದ್ರ ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಸ್ಮೃತಿ. ಜ್ಞಾನ, ಕರ್ಮ, ಕರ್ತವ್ಯ, ಪ್ರತಾಪ, ಪೌರುಷ, ಜೀವನ, ಭೂಷಣ, ವಸ್ತ್ರ ಇವೆಲ್ಲ ದಶಮಸ್ಥಾನದಿಂದ ನೋಡುವಂಥದ್ದು ನೋಡಿ. ಕರ್ಮದಲ್ಲಿ ಚಂದ್ರ ಇಷ್ಟ ಸಿದ್ಧಿ ಹೇಳುವಂಥದ್ದುಂಟು. ವ್ಯಯದಲ್ಲಿ ಶನಿ ಸ್ವಲ್ಪ ರೀತಿಯಾಗಿ ಉಂಟಲ್ವಾ ಮೇಷರಾಶಿಯವರಿಗಿರುವಂಥದ್ದು. ಇನ್ನೂ ಒಂದೆರಡು ವರ್ಷ, 2 ವರ್ಷ ಇಲ್ಲರೆ ತಿಂಗಳು ಸ್ವಲ್ಪ ರೀತಿಯಾಗಿ ಏನು ವ್ಯಯಸ್ಥಾನದಲ್ಲಿ ಶನಿ ಇರುವಂಥದ್ದು, 7 ವರ್ಷ ಶನಿ ಹೇಳತಕ್ಕಂಥದ್ದು ಪ್ರಾರಂಭ ಹೇಳತಕ್ಕಂಥದ್ದಾಗಿದೆ. ಮತ್ತು ಜನ್ಮ ಶನಿ ಹೇಳುವಂಥದ್ದು ಪ್ರಾರಂಭ ಆಗುತ್ತೆ. ಇನ್ನು ಮತ್ತು 5 ವರ್ಷ ಹೇಳುವಂಥದ್ದಿದೆ. ಸ್ವಲ್ಪ ಜಾಗ್ರತೆ ಹೇಳುವಂಥದ್ದು ಬೇಕು. ಪ್ರಮುಖವಾಗಿ ಆ ಒಂದು ಚಂದ್ರನಿಂದಾಗಿ ಇಷ್ಟ ಸಿದ್ಧಿ ಆದರೂ ವ್ಯಯದಲ್ಲಿರುವಂಥದ್ದು ಶನಿಯಿಂದಾಗಿ ಸ್ವಲ್ಪ ತೊಂದರೆಗಳು ಬರುವಂಥ. ತೃತೀಯ ರವಿ ಗುರು ಸ್ಥಾನನಾಶ ಹೇಳ್ತಕ್ಕಂಥದ್ದುಂಟು. ಪಂಚಮದಲ್ಲಿ ಕುಜಕೇತು, ಮನೋಭೀತಿ ಮತ್ತು ಬುದ್ಧನಾಶ ಹೇಳುವಂಥದ್ದಿದೆ. ಮೇಷರಾಶಿಯವರಿಗೆ ನೋಡಿ, ಮನೋಭೀತಿ ಮನಸ್ಸಿನಲ್ಲಿದ್ದು ಅದರಿಂದಾಗಿ ಬುದ್ಧಿ ಆಲೋಚನೆ ಹೇಳ್ತಕ್ಕಂಥದ್ದು ಸರಿಯಾದ ನಿರ್ಧಾರ ಹೇಳುವಂಥದ್ದು ತಗೊಳ್ಳುವಂಥದ್ದು ಅವಶ್ಯಕತೆ ಇದೆ. ಯಾವುದೇ ಮಾಡುವಂಥದ್ದು ಸಾರಾಸಾರ ವಿಚಾರವನ್ನು ಮಾಡಿ ಮುಂದುವರಿಯತಕ್ಕಂಥದ್ರಿಂದಾಗಿ ಆಗ್ತಕ್ಕಂಥ ಕೆಡುಕುಗಳನ್ನು ತಡೆಯಬಹುದು. ಈಗ ಆರಾಧನೆ ಪರಿಹಾರಕ್ಕಾಗಿ ಈಶ್ವರ ಆರಾಧನೆ ಮಾಡಿಕೊಂಡು ಬಿಡಿ. ಸರ್ವೇಶ್ವರನ ಆರಾಧನೆಯಿಂದಾಗಿ ಇರುವಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳು ಮೇಷರಾಶಿಗೆ ನಿವಾರಣೆಗೆ ಶುಭ ದಿನವಾಗಲಿ. ಎರಡನೇ ರಾಶಿ ವೃಷಭ ರಾಶಿ. ಏಕಾದಶದಲ್ಲಿ ಶನಿ ಧನಲಾಭ, ಜನ್ಮದಲ್ಲಿ ಶುಕ್ರ ಇಷ್ಟಪ್ರಾಪ್ತಿ, ದ್ವಿತೀಯದಲ್ಲಿ ಗುರು ಧನಲಾಭ, ಅಷ್ಟಮ ಚಂದ್ರನಿಂದಾಗಿ ರೋಗ. ಎಲ್ಲ ರೀತಿಯ ಏಕಾದಶಿ ಶನಿಯಿಂದಾಗಿ, ಜನ್ಮ ಶುಕ್ರನಿಂದಾಗಿ, ದ್ವಿತೀಯ ಗುರುವಿಂದಾಗಿ ಎಲ್ಲ ಹಣ ಬರುತ್ತೆ. ಮತ್ತೆಲ್ಲ ತೆಗೆದುಕೊಂಡು ಹೋಗಿ ಇವತ್ತು ಯಾವುದೋ ಒಂದು ರೀತಿಯಾದಂಥ ಆರೋಗ್ಯ ತೊಂದರೆಯಿಂದಾಗಿ ಡಾಕ್ಟ್ರಿಗೆ ಹಾಕ್ತಕ್ಕಂಥದ್ದು, ವೈದ್ಯರಿಗೆ ಕೊಡ್ತಕ್ಕಂಥದ್ದು, ಯಾವ್ಯಾವುದೋ ಬೇಡದಂಥ ಚಿಕಿತ್ಸೆಯನ್ನು ಮಾಡ್ತಕ್ಕಂಥದ್ದು, ಇದೆಲ್ಲ ಬರುವಂಥ ಸಾಧ್ಯತೆಗಳು ವೃಷಭ ರಾಶಿಯವರಿಗುಂಟು. ಸ್ವಲ್ಪ ರೀತಿಯಾಗಿ ಅಷ್ಟಮ ಚಂದ್ರನಿಂದಾಗಿ ರೋಗಸ್ಥಾನ ಅನ್ನುವಂಥದ್ದುಂಟು. ಮಾನಸಿಕವಾಗಿ ಉದ್ವೇಗತೆ ಬರುವಂಥ ಸಾಧ್ಯತೆ ಇದೆ. ಅದಕ್ಕೋಸ್ಕರವಾಗಿ ದುರ್ಗಾ ದುರ್ಗತಿನಾಶಿನಿ ವೃಷಭ ರಾಶಿಯವರಿಗೆ ಜನ್ಮರಾಶಿ ಶುಕ್ರ ಇದ್ದರೂ ಸಹಿತವಾಗಿ ಅಷ್ಟಮ ಚಂದ್ರನಿಂದಾಗಿ ಸ್ವಲ್ಪ ರೀತಿಯಾಗಿ ಮನಸ್ಸಿಗೆ ಸಂಬಂಧಪಟ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂಥ ತೊಂದರೆಗಳಾಗುವಂಥ ಸಾಧ್ಯತೆ ಉಂಟೆ. ಅದಕ್ಕೋಸ್ಕರವಾಗಿ ದುರ್ಗೆಯ ಆರಾಧನೆ ಮಾಡಿಕೊಳ್ಳಿ. ಜಗನ್ಮಾತೆಯ ಆರಾಧನೆಯಿಂದ ಬರುವಂಥ ಎಲ್ಲ ರೀತಿಯಾದಂಥ ತೊಂದರೆಗಳಿಂದ ಹೊರಗೆ ಬರ್ತೀರಾ. ಶುಭವಾಗಲಿ. ಮೂರನೆಯ ರಾಶಿ ಮಿಥುನ ರಾಶಿ. ಜನ್ಮದಲ್ಲಿ ರವಿಗುರು, ಆಯಾಸ ಮನೋದುಃಖ. ಸೂರ್ಯನ ಹತ್ತಿರದಲ್ಲಿ ನಾವಿದ್ರೆ ಏನಾಗುತ್ತೆ ಹೇಳಿ? ಬಿಸಿ, ಸೆಕೆ, ಉಷ್ಣ, ಆಯಾಸ ಆಗುತ್ತೆ. ಅದೇ ರೀತಿಯಾಗಿ ಜನ್ಮರಾಶಿಯಲ್ಲಿ ಇವತ್ತು ಮಿಥುನ ರಾಶಿಯಲ್ಲಿ ರವಿ ಹೇಳುವಂಥವಿದ್ದಾನೆ, ಗುರು ಹೇಳುವಂಥದ್ದುಂಟು. ಆ ಕಾರಣದಿಂದಾಗಿ ಸಪ್ತಮ ಚಂದ್ರನಿಂದಾಗಿ ಸ್ವಲ್ಪ ರೀತಿಯಾಗಿ ಸಾಂಸಾರಿಕವಾಗಿ ಮನೋಸುಖ ಹೇಳುವಂಥ ಸಿಗುವಂಥ ಸಾಧ್ಯತೆ ಇದೆ. ಗಜಕೇಸರಿ ಯೋಗ ಬೇರೆ ಅಲ್ವಾ, ಸಪ್ತಮದಲ್ಲಿರುವಂಥದ್ದು. ಗುರುವಿಗೆ ಚಂದ್ರನ ಜಟ್ಟಿ, ಚಂದ್ರನಿಗೆ ಗುರುವಿನ ದೃಷ್ಟಿ ಹೇಳ್ತಕ್ಕಂಥ ಕೇಂದ್ರ ಸ್ಥಾನಗಳಲ್ಲಿ ಗುರುಚಂದ್ರರ ಒಂದು ಇದು ಏನು ಸಂಬಂಧ ಬಂತು ಅಂತಾದರೆ ಗಜ ಕೇಸರಿ, ಆನೆ ಸಿಂಹ, ಆನೆಯಷ್ಟು ಬಲ, ಸಿಂಹದಷ್ಟು ಧೈರ್ಯ, ಇದೆಲ್ಲ ಸಿಗುವಂಥ ಸಾಧ್ಯತೆಗಳಿದೆ. ಪ್ರಯತ್ನವನ್ನು ಮಾಡಿ. ವೇದದಲ್ಲಿ ಶುಕ್ರ ಇದ್ದ ಕಾರಣದಿಂದಾಗಿ ಲಾಭ ಪ್ರಾಪ್ತಿ ಹೇಳುವಂಥದ್ದನ್ನು ಹೇಳಿದ್ದಾರೆ. ದ್ವಿತೀಯ ಮಾಂದಿ ಹೇಳುವಂಥದ್ದು ಎಲ್ಲವೂ ಮಾಡಿದರೂ ಆ ಒಂದು ಏನು ಹೇಳ್ತೇವೆ, ಸರ್ವ ಬಣ್ಣವನ್ನು ಕಪ್ಪು ನುಂಗೀತು ಮಸಿ ನುಂಗೀತು ಹೇಳುವಂಥದ್ದು, ಆ ಮಾಂದಿ ಹೇಳುವಂಥದ್ದು ದ್ವಿತೀಯ ಸ್ಥಾನದಲ್ಲಿದ್ದಂಥ ಕಾರಣದಿಂದಾಗಿ ಬಾಕಿ ಎಲ್ಲದೂ ಖುಷಿ ಪಡುವಂಥ ಇದರೊಳಗೆ ಒಂದೇ ಒಂದು ವಿಚಾರಗಳಿಂದಾಗಿ ವಿತ್ತನಾಶಗಳಾಗ್ತಕ್ಕಂಥದ್ದು, ಮಾತಿನಲ್ಲಿ ತೊಂದರೆಗಳು ಬರುವಂಥದ್ದು, ಕಲಹ ಆಗುವಂಥದ್ದುಂಟು. ಮಿಥುನ ರಾಶಿಯವರು ನೀವು ಸಹಿತವಾಗಿ ದುರ್ಗಾರಾಧನೆ ಮಾಡಿಕೊಂಡು ಬಿಡಿ, ಶುಭ ದಿನ ಆಗತ್ತೆ, ಒಳ್ಳೆಯದಾಗಲಿ. ಕರ್ಕಾಟಕ ರಾಶಿ. ಲಗ್ನದಲ್ಲಿ ಮಾಂದಿ, ರೋಗಿ ಕ್ಷತಾಂಗೋ ಗುಳಿಕೆ ತನುಸ್ತೆ ಹೇಳುವಂಥದ್ದು ಉಂಟಲ್ವ. ಕ್ಷತಾಂಗ, ದೇಹದಲ್ಲಿ ತೊಂದರೆಗಳು ಯಾವುದೋ ರೀತಿಯಾಗಿ ಯಾಕೋ ಹೇಳಲಿಕ್ಕಾಗುವುದಿಲ್ಲ, ಕೈಕಾಲು ಬೇನೆ, ಮೈಕೈ ನೋವು, ನರನಾಡಿಗಳಲ್ಲಿ ತೊಂದರೆಗಳು ಬರುವಂಥದ್ದು, ಅದೆಲ್ಲ ಬರುವಂಥ ಇವತ್ತಿನ ದಿವಸ ನಿಮಗೆ ಸಾಧ್ಯತೆ ಉಂಟು ಕರ್ಕಾಟಕ ರಾಶಿಯವರಿಗೆ. ಅದೇ ರೀತಿಯಾಗಿ ಷಷ್ಠಮದಲ್ಲಿ ಚಂದ್ರ ಆಳುವಂಥದ್ದುಂಟು. ಆರೋಗ್ಯ ಹಾನಿ, ಶತ್ರುನಾಶ ಆದರೂ ಆರೋಗ್ಯ ಹಾನಿಯಾಗತ್ತೆ. ವ್ಯಯದಲ್ಲಿ ರವಿಗುರು, ಮನೋದುಃಖ, ಪ್ರಮುಖವಾಗಿ ವೈರಾಗ್ಯ, ಧನ ಆಳ್ತಕ್ಕಂಥದ್ದು ಯಾವುದೂ ಬೇಡ ಆಳುವಂಥದ್ದನ್ನು ಮಾಡಿ ಹಣವನ್ನು ಯಾವುದೋ ಒಂದು ವಿಚಾರಕ್ಕಾಗಿ ಖರ್ಚನ್ನು ಮಾಡುವಂಥ ಸಾಧ್ಯತೆಗಳು ಕರ್ಕಾಟಕ ರಾಶಿಯವರಿಗುಂಟು. ನೀವು ಸಹಿತವಾಗಿ ಮಾಡುವಂಥದ್ದು ಇವತ್ತು ಹೆಚ್ಚಿನದಾಗಿ ನಾವು ಹೇಳುವಂಥದ್ದು ದುರ್ಗಾ ಆರಾಧನೆಯನ್ನು ಮಾಡುವಂಥದ್ದು. ಕರ್ಕಾಟಕ ರಾಶಿಯವರು ಆಗಿರಲಿ, ಮಿಥುನ ರಾಶಿಯವರಾಗಿರಲಿ, ಎಲ್ಲರೂ ಸಹಿತವಾಗಿ ದುರ್ಗೆಯ ಆರಾಧನೆಯನ್ನು ಮಾಡುವಂಥದ್ದನ್ನು ಮರಿಬೇಡಿ. ಅದರಿಂದಾಗಿ ಖಂಡಿತವಾಗಿಯೂ ಜಗನ್ಮಾತೃಕೆ, ಜಗತ್ತಿಗೆ ತಾಯಿಯವಳು, ಅವಳ ಆರಾಧನೆ ಮಾಡಿದ್ರೆ ನಮ್ಗೆ ಬರ್ತಕ್ಕಂಥ ಎಲ್ಲ ಕಷ್ಟ ಕಾರ್ಪಣ್ಯ ನಿವಾರಣೆ ಆಗುತ್ತೆ, ಒಳ್ಳೆಯದಾಗಲಿ. ಮುಂದಿನ ರಾಶಿ ಸಿಂಹರಾಶಿ. ವ್ಯಯದಲ್ಲಿ ಮಾಂದಿ, ಜಾಗ್ರತೆ ಬೇಕು. ಹಿಂದೆ ಮಂದನ ಮಗ ಮಾಂದಿದ್ದಾನೆ, ರಾಹುಕೇತುಗಳು ನಮ್ಮ ಹಿಂದಿದ್ದಾವೆ, ವ್ಯಯದಲ್ಲಿದ್ದಾವೆ ಅಂತಂದರೆ ಜಾಗ್ರತೆ ಇರಬೇಕು. ನಮ್ಮ ನೆರಳನ್ನೇ ನೋವಿ ನಡೆಯಬೇಕು ಅನ್ನುವಂಥದ್ದು, ಗೊತ್ತಿಲ್ಲದೆ ಮೋಸ ಆಗೋತಕ್ಕಂಥದ್ದು, ಗೊತ್ತಿಲ್ಲದೆ ತೊಂದರೆಯನ್ನು ಕೊಡತಕ್ಕಂಥದ್ದು, ನಾವು ನಂಬಿರುವಂಥ ವ್ಯಕ್ತಿನಿಗೆ ನಮಗೆ ಮೋಸ ಮಾಡುವಂಥ ಹೀಗೆದ್ದೆಲ್ಲ ಇರುತ್ತೆ. ಸದಾ ಜಾಗೃತ ಜಾಗೃತ ಹೇಳುವಂಥದ್ದುಂಟು. ಮತ್ತು ನಮಗೆ ಅಷ್ಟಮ ಶನಿ ಹೇಳುವಂಥದ್ದು ನಡೀತಾ ಇದೆ. ಅಷ್ಟಮಸ್ತೆ ಯಥಾಕೇಟ ವಾತ ರೋಗಾದಿ ಪೀಡಿತ ಅಂತ ಹೇಳಿದ್ದಾರೆ. ಶರೀರದಲ್ಲಿ ವಾತ ಪ್ರಕೋಪತೆಯಿಂದ ತೊಂದರೆಗಳು ಬರುವಂಥ ಸಾಧ್ಯತೆಗಳಿದೆ. ಜನ್ಮದಲ್ಲಿ ಕುಜಕೇತು, ಮನೋಭಯ, ಕೇತು ಇದ್ದಲ್ಲಿ ಯಾವತ್ತೂ ಹೆದರಿಕೆ ಇದ್ದೇ ಇರುತ್ತೆ, ಗ್ರಹಣಕಾರಕ ಅಲ್ವಾ. ಸಪ್ತಮದಲ್ಲಿ ರಾಹುವಿನ ದೃಷ್ಟಿ ಬೇರೆ ಉಂಟು ನಿಮಗೆ. ಆ ಸಿಂಹರಾಶಿಯವರಿಗೆ ಅಷ್ಟಮ ಶನಿ ಬೇಕಾದ. ಆದರೆ ಸರ್ವೇಶ್ವರನಾದಂಥ ಗುರುವು ರಾಶ್ಯಾಧಿಪತಿಯಾದಂಥ ರವಿಯು ಸಹಿತವಾಗಿ ಇರುವಂಥದ್ದು ಏಕಾದಶದಲ್ಲಿ ಲಾಭಸ್ಥಾನದಲ್ಲಿ ಹೋಗಿ ಕೂತಿದ್ದಾರೆ ಅಲ್ಲಿ. ಆ ಕಾರಣದಿಂದಾಗಿ ಹೆದರುವಂಥ ಅವಶ್ಯಕತೆ ಇಲ್ಲ. ಆದರೆ ಬೆಂಕಿ ಸುಡುವ ಸ್ವಭಾವ ಅಂತ ಗೊತ್ತಿದ್ದು ನಾವು ಕೈ ಹಾಕುವಂಥದ್ದು ನಮ್ಮ ತಪ್ಪು. ಜಾಗ್ರತೆ ಇರುವಂಥ ನಿಮಗೆ ಖಂಡಿತವಾಗಿಯೂ ಬೇಕು. ಈಶ್ವರ ಆರಾಧನೆ ಮಾಡಿಕೊಳ್ಳಿ, ಬರುವಂಥ ಎಲ್ಲ ರೀತಿಯ ತೊಂದರೆಗಳಿಂದ ನಿವಾರಣೆ ಆಗತ್ತೆ. ಮುಂದಿನ ರಾಶಿ ಕನ್ಯಾ ರಾಶಿ. ಸಪ್ತಮದಲ್ಲಿ ಶನಿ, ಕಳತ್ರ ಪೀಡೆ, ಸಂಸಾರದಲ್ಲಿ ಕಿರಿಕಿರಿ, ಯಾವುದು ಬೇಡ, ಎಲ್ಲದೇ ಭಗವಂತ ಕೊಟ್ಟಿದ್ದಾನೆ. ಮನೆಯಲ್ಲಿ ಮಾತ್ರ ಯಾವುದು ಹೋಗಿದ ಕೂಡಲೇ ತಲೆ ವಿಷಯ ಆಗ್ತಿರುವಂಥ ಸಂಭವ ಬರುವಂಥ ಸಾಧ್ಯತೆಗಳಿದೆ ಇವತ್ತು ನಿಮ್ಮ ಕನ್ಯಾ ರಾಶಿಯವರಿಗಿರ್ತಕ್ಕಂಥದ್ದು. ಕಳತ್ರ ಪೀಡೆ ಹೇಳ್ತಕ್ಕಂಥ ಚತುರ್ಥ ಚಂದ್ರ, ಮನೋಭಯ, ಮನಸ್ಸಿಗೆ ಏನೋ ರೀತಿಯಾಗಿ. ಷಷ್ಟಮದಲ್ಲಿ ರಾಹು, ಶತ್ರುನಾಶ. ಶತ್ರುನಾಶ ಆದರೆ ಏನೋ ಆಗೋದೇನು, ಫಸ್ಟ್ ಮನೆಯಲ್ಲೇ ನಮಗೆ ಖುಷಿ ಇಲ್ಲ ಅಂತಂದರೆ ಬಾಕಿ ಎಲ್ಲಿ ಹೊರಗಡೆ ಸಿಗ್ತಾರೆ ಏನೋ ಅವಶ್ಯಕತೆ ಇದ್ದು. ಅದಕ್ಕಾಗಿ ಕರ್ಮದಲ್ಲಿ ಗುರು ಇರುವಂಥದ್ದಕ್ಕೆ ಧನನಾಶ ಆಗುವಂಥದ್ದುಂಟು. ಅದ್ರ ಸ್ವಲ್ಪ ಸ್ವಲ್ಪ ಜಾಗ್ರತೆ ಬೇಕು ಕನ್ಯಾ ರಾಶಿಯವರಿಗೆ ಇರುವಂಥದ್ದು. ಮನೆಯಲ್ಲಿ ಮಾತನ್ನು ಕಡಿಮೆ ಮಾಡಿಬಿಡಿ. ಮಾತು ಯಾರೇ ರೀತಿಯಾಗಿ ಮನೆಯಲ್ಲಿ ಗಂಡ ಅಥವಾ ಹೆಂಡತಿ ಯಾರೇ ಒಬ್ಬರು ಜಗಳಕ್ಕೆ ಅಥವಾ ಯಾವುದೋ ಒಂದು ವಿಚಾರದಲ್ಲಿ ತರ್ಕವನ್ನು ಮಾಡಲಿಕ್ಕೆ ಬಂದರು ಅಂತ ಆದರೆ ಇವತ್ತಿನ ದಿವಸ ಒಬ್ಬರು ಸುಮ್ಮನಿದ್ದು ಒಬ್ಬರು ಮಾತಾಡ್ಬಿಡಲಿ, ಆವಾಗ ಜಗಳ ಆಡುವಂತಾಗಲಿಕ್ಕೆ ಸಾಧ್ಯತೆ ಇಲ್ಲ. ಸ್ವಲ್ಪ ತಿಳಿದು ನಡೆಯುವಂಥ ಕ್ರಮವನ್ನು ನೀವು ಇವತ್ತಿನ ದಿವಸ ಮಾಡಿಕೊಂಡ್ರೆ ಮನೆಯಿಂದ ಮಾತಿನಿಂದ ಬರ್ತಕ್ಕಂಥ ಕಲಹ ವಿರಸ ಎಲ್ಲ ರೀತಿಯಿಂದ ಕನ್ಯಾ ರಾಶಿಯವರು ದೂರ ಹೋಗ್ಬೋದು. ನೀವು ಸಹಿತವಾಗಿ ಈಶ್ವರ ಆರಾಧನೆ ಮಾಡಿಕೊಂಡು ಬಿಡಿ. ಈಶ್ವರ ದೇವಸ್ಥಾನಕ್ಕೆ ಹೋಗಿ ಒಂದು ರುದ್ರಾಭಿಷೇಕ ಮಾಡಿ ಬನ್ನಿ, ಶುಭವಾಗಲಿ. ಮುಂದಿನ ರಾಶಿ ತುಲಾರಾಶಿ.
ತೃತೀಯದಲ್ಲಿ ಚಂದ್ರ, ಮನೋಜಯ. ಏನೋ ಇಷ್ಟಪಟ್ಟಿದ್ದಾರೆ ಇವತ್ತು, ಏನೋ ಮಾಡ್ಕೊಳ್ಬೇಕು ಅನ್ನುವಂಥದ್ದುಂಟು, ಆಗತ್ತೆ, ಪ್ರಯತ್ನ ಮಾಡಿ, ಆಯಿತಾ. ಷಷ್ಟಮ ಶನಿ ಅಲ್ವಾ, ಶತ್ರುನಾಶ. ನಿಮಗೆ ಯಾರು ಇಷ್ಟು ದಿವಸ ಕತ್ತಿಯನ್ನು ಮಸಿತಾ ಇದ್ದರು, ನಿಮ್ಮ ಬಗ್ಗೆ ಹೊಟ್ಟೆ ಕಿಚ್ಚನ್ನು ಪಡ್ತಾಯಿದ್ರು, ಅವರಿಗೆ ಸೋಲಿನ ದಿನ. ಕೋರ್ಟು, ವ್ಯಾಜ್ಯ, ತಕರಾರು ಈ ರೀತಿ ಹಾಕಿದ್ದಿದ್ದರೆ ನಿಮಗೆ ಜಯ ಆಗತಕ್ಕಂಥ ದಿವಸ ಇವತ್ತಿನ ದಿವಸ ತುಲಾರಾಶಿಯವರಿಗೆ. ಏಕಾದಶಿಯಲ್ಲಿ ಕುಜ ಬೇರೆ ಇದ್ದಾನೆ, ಕೇತು ಬೇರೆ ಇದ್ದಾನೆ, ಸಂತೋಷ. ಅದೇ ರೀತಿಯಾಗಿ ಪಿತಪ್ರೀತಿ, ತಂದೆಯಿಂದ ಶ್ಲಾಘನೆ ಬರುವಂಥದ್ದು, ಅಪ್ಪಂಗೆ ಮಗ ಮಾಡಿರತಕ್ಕಂಥ ಕೆಲಸದಿಂದಾಗಿ ತಂದೆ ನಿಮ್ಮನ್ನು ಹೊಗಳಿಸಿ ಶಹಬಾಸ್ ಹೇಳುವಂಥದ್ದು, ಬೆನ್ನು ತಟ್ಟುವ ಕೆಲಸ ಇವತ್ತು ತಂದೆಯಿಂದಾಗಿ ಬರುತ್ತೆ. ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ಹೆತ್ತಂಥ, ನಮ್ಮ ಜನ್ಮ ಕೊಟ್ಟಂಥ ಜನ್ಮ ಪಿತು ಹೇಳ್ತಕ್ಕಂಥ ತಂದೆಗಳು ನಮ್ಮ ಬೆನ್ನು ತಟ್ಟಿದ್ರೆ ಮಕ್ಕಳಿಗೆ ಇನ್ನೂ ಯಾವ ರೀತಿಯಂಥ ಸಂತೋಷ ಬೇಕು. ಮಾಡಿರುವಂಥ ಒಂದು ಕೆಲಸ ಕಾರ್ಯಗಳಿಂದಾಗಿ ಒಳ್ಳೆಯ ರೀತಿಯಾದಂಥ ತಂದೆಗೆ ಗೌರವ, ಅದೇ ರೀತಿಯಾಗಿ ಇದೆಲ್ಲ ಕೀರ್ತಿ ಬರುವಂಥದ್ದನ್ನು ಮಾಡಿದ್ರೆ ಒಳ್ಳೆ ರೀತಿಯಾದಂಥ ಮನಸ್ಸಿನಿಂದ ಹರಸುವಂಥದ್ದುಂಟು. ತುಲಾರಾಶಿಯವರಿಗೆ ಇವತ್ತಿನ ದಿವಸ ಪಿತಪ್ರೀತಿ ಹೇಳುವಂಥದ್ದಿದೆ. ದತ್ತಾತ್ರೇಯನ ಆರಾಧನೆ ಮಾಡಿಕೊಳ್ಳಿ ಎಲ್ಲತೂ ಸಹಿತವಾಗಿ. ಇಲ್ಲ ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡಿ 7 ಸತಿಯ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತ ಶುಭರೂಪಾಯ ವೃಕ್ಷ ರಾಜಾಯತೆ ಏನು ಮಾಡ್ತಕ್ಕಂಥ ಒಂದು ಮಂತ್ರವನ್ನು ಹೇಳ್ತಾ 7 ಪ್ರದಕ್ಷಿಣೆಯನ್ನು ಅಶ್ವತ್ಥ ಒಂದು ವೃಕ್ಷಕ್ಕೆ ಮಾಡುವಂಥದ್ದು ಮಾಡಿ. ತ್ರಿಮೂರ್ತಿಗಳ ವಾಸಸ್ಥಾನ, ಮೂಲದಲ್ಲಿ ಬ್ರಹ್ಮ, ಮಧ್ಯದಲ್ಲಿ ವಿಷ್ಣು, ಅಗ್ರದಲ್ಲಿರ್ತಕ್ಕಂಥದ್ರೊಳಗೆ ಆ ಒಂದು ಈಶ್ವರ ದೇವರು ಇದ್ದಾರೆ ಎನ್ನುವಂಥದ್ದು, ವೃಕ್ಷ ರಾಜ ಆಳುವಂಥದ್ದು ಹೆಸರು ಆ ಅಶ್ವತ್ಥ ಮರಕ್ಕೆ ಉಂಟು. ಇವತ್ತಿನ ದಿವಸ ತುಲಾರಾಶಿ ಸಾಧ್ಯ ಇದ್ದರೆ ಅದನ್ನು ಮಾಡಿಕೊಂಡು ಬಿಡಲಿ, ಶುಭವಾಗಲಿ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ದ್ವಿತೀಯದಲ್ಲಿ ಚಂದ್ರ, ವಿತ್ತನಾಶ, ದ್ರವ್ಯನಾಶ, ವಿತ್ತಂ ನೇತ್ರಂ ವಾಕ್ ಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚ ಸ್ಥಾನಂ ಮನ್ನಂ, ಇದೆಲ್ಲವನ್ನು ದ್ವಿತೀಯ ಸ್ಥಾನದಲ್ಲಿ ಹೇಳಿದ್ದಾರೆ. ದ್ವಿತೀಯದಲ್ಲಿರುವ ಚಂದ್ರನಿಂದಾಗಿ ದ್ರವ್ಯನಾಶ ಆಗುವಂಥದ್ದಿದೆ. ಜೊತೆಯಲ್ಲಿ ಪಂಚಮದಲ್ಲಿ ಶನಿ, ಪಂಚಮಸ್ತೆ ಶನಿಶ್ಚೈವ ನೃಣಾಂ ಕಷ್ಟಪ್ರದಾಯಕ. ಫಲ ಹೇಳ್ತಕ್ಕಂಥದ್ದು ಕಷ್ಟಗಳು ಅಂತಂದರೆ ಒಂದೇ ರೀತಿ ಆಗಲ್ಲ, ಎಷ್ಟೋ ರೀತಿಯಾಗಿ ಬರ್ಬೋದು. ಕಷ್ಟ ಹೇಳುವಂಥದ್ದು ಎರಡು ಅಕ್ಷರ ಇದ್ದರೂ ಸಹಿತವಾಗಿ ಎಲ್ಲ ರೀತಿಯಾಗಿ ಮಾನಸಿಕವಾಗಿ ಕಷ್ಟ ಬರ್ಬೋದು, ಶಾರೀರಿಕವಾಗಿ ಕಷ್ಟ ಬರ್ಬೋದು, ಕೌಟುಂಬಿಕವಾಗಿ ಕಷ್ಟ ಬರ್ಬೋದು, ಸಾಮಾಜಿಕವಾಗಿ ಕಷ್ಟ ಬರ್ಬೋದು ಅಲ್ವಾ. ಎಲ್ಲ ರೀತಿಯಾಗಿ ಬರುವಂಥ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಜಾಗ್ರತೆ ಹೇಳುವಂಥದ್ದಿರಿ. ಅಷ್ಟಮದಲ್ಲಿ ಬಂತ ಗುರು ಬೇರೆ ಇದ್ದಾನೆ. ಶರೀರ ಹೇಳ್ತಕ್ಕಂಥ ಶರೀರ ಮಾಧ್ಯಮ ಖಲು ಧರ್ಮ ಸಾಧನೆ ಮಾಡುವಂಥದ್ದು. ನಮಗೆ ಆರೋಗ್ಯ ಭಾಗ್ಯ ಬೇಕು ಯಾವತ್ತೂ. ಹಣ ಎಷ್ಟೇ ಇದ್ದರೂ ನಾವು ಅದರಿಂದ ತೃಪ್ತಿ ಪಡಲಿಕ್ಕೆ ಸಾಧ್ಯತೆ ಇಲ್ಲ. ಆರೋಗ್ಯ ಹೇಳುವಂಥದ್ದನ್ನು ಸರಿಯಾದ ರೀತಿಯಲ್ಲಿ ಇಡಬೇಕಂಥದ್ದಕ್ಕೆ ನೀವು ಪ್ರಯತ್ನವನ್ನು ಮಾಡುವಂಥದ್ದು. ರೋಗಪ್ರಾಪ್ತಿ ಹೇಳುವಂಥದ್ದಿದೆ. ಯಾವುದೋ ರೀತಿಯಾದಂಥ ಆಲಸ್ಯ ಉದಾಸೀನನ್ನು ಮಾಡಿಕೊಂಡು ಇವತ್ತೆಲ್ಲ ನಾಳೆ ನೋಡುವ ನಾಡ್ದು ತೋರಿಸುವಂಥದ್ದು ಮಾಡಿದ್ರೆ ಅದರಿಂದಾಗಿ ತೊಂದರೆ, ಯಾತನೆಯನ್ನು ಅನುಭವಿಸ್ತಕ್ಕಂಥ ತೊಂದರೆ ನಿಮಗೆ ವೃಶ್ಚಿಕ ರಾಶಿಯವರಿದೆ. ಜಾಗ್ರತೆ ಹೇಳುವಂಥದ್ದಿರಿ. ದಶಮದಲ್ಲಿ ಕುಜಕೇತು, ಕರ್ಮಸ್ಥಾನದಲ್ಲಿ ಕಾರ್ಯಭಂಗ ಅಂತ ಮಾಡುವಂಥ ಕೆಲಸದಲ್ಲಿ ಸೋಲು ಹೇಳುವಂಥದ್ದುಂಟು ನಿಮಗೆ. ಸ್ವಲ್ಪ ಜಾಗೃತಿಯನ್ನು ಮಾಡಿ ಮಾಡುವಂಥದ್ದು ಅವಶ್ಯಕತೆ ಇವತ್ತಿದೆ. ಸುಬ್ರಹ್ಮಣ್ಯ ಆರಾಧನೆ ಮಾಡಿಕೊಳ್ಳಿ, ವೃಶ್ಚಿಕ ರಾಶಿಯವರಿಗೆ ಶುಭವಾಗತ್ತೆ. ಮುಂದಿನ ರಾಶಿ ಧನುರಾಶಿ.
ಜನ್ಮದಲ್ಲಿ ಚಂದ್ರ, ಜನ್ಮರಾಶಿಯಲ್ಲಿ ಚಂದ್ರ ಇದ್ರೆ ಉಂಟಲ್ವ, ಇಷ್ಟಪ್ರಾಪ್ತಿ ಇರುವಂಥದ್ದು ಹೇಳಿದರೆ. ಮತ್ತು ಸಪ್ತಮದಲ್ಲಿ ರವಿ ಗುರುವಿನ ದೃಷ್ಟಿ ಉಂಟು. ಸಪ್ತಮ ಭಾವ ಅನ್ನುವಂಥದ್ದು ವಿವಾಹ ಮದನಾಲೋಕ ಭಾರ್ಯ ಭರ್ತೃ ಸಮಾಗಮ ಅನ್ನುವಂಥದ್ದು. ಸಂಸಾರದಲ್ಲಿ ಖುಷಿ ಇದೆ, ಸಂಸಾರದಲ್ಲಿ ವಿಚಾರಗಳಲ್ಲಿ ಇವತ್ತು ಸಂತೋಷ ಇದೆ, ಯಾವುದೇ ಒಂದು ಮಾತಾಡೋದು ಸಹಿತವಾಗಿ ಗೌರವವಿದೆ. ಆ ಥರ ಇದ್ದಾಗ ನಮ್ಗೆ ಹೊರಗಡೆಕ್ಕಿಂತ ಹೆಚ್ಚಿನದಾಗಿ ಮನೆಯಲ್ಲಿ ಫಸ್ಟ್ ಮನೆಯಿಂದಾಗಿ ನಮ್ಗೆ ಆಹ್ಲಾದಕರವಾದಂಥ ವಾತಾವರಣ ಅನ್ನುವಂಥದ್ದು ಬೇಕಾಗುತ್ತೆ. ಪ್ರಮುಖವಾಗಿ ಇಲ್ಲಿರುವಂಥ ಧನುರಾಶಿಯವರಿಗೆ ಜನ್ಮದಲ್ಲಿ ಚಂದ್ರ ಇದ್ದು ಸಪ್ತಮದಿಂದ ಗುರುವೇ ದೃಷ್ಟಿ ಹೇಳ್ತಕ್ಕಂಥದ್ದುಂಟು. ನೀವು ಹೇಳುವಂಥ ಮಾತಿಗೆ ಎಲ್ಲರದ್ದು ಇವತ್ತು ಸಂಪೂರ್ಣ ಸಹಕಾರ ಅನ್ನುವಂಥದ್ದು ಮನೆಯಲ್ಲಿ ಸಿಗುತ್ತೆ. ಚಿಂತನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಇಷ್ಟಪ್ರಾಪ್ತಿ ಹೇಳುವಂಥದ್ದು ಹೇಳಿದರೆ ಗುರು ದೃಷ್ಟಿ ಇದೆಯಲ್ವಾ, ರವಿಯ ದೃಷ್ಟಿನೂ ಉಂಟು, ಕಳತ್ರ ಲಾಭ ಅನ್ನುವಂಥದ್ದಕ್ಕಿದೆ. ಚತುರ್ಥದಲ್ಲಿ ಶನಿ, ಯಾವುದೇ ಇದ್ದರೂ ಕೇಂದ್ರದಲ್ಲಿ ಗುರುವಿನ ಮನೆಯಲ್ಲಿ ಮೀನರಾಶಿಯಲ್ಲಿ ಶನಿ ಮಹಾತ್ಮ ಇದ್ದಾನಲ್ವ, ಎಲ್ಲವನ್ನು ಕೊಟ್ಟಂಗೆ ಮಾಡಿ ಯಾವುದೋ ಒಂದು ವಿಚಾರದಲ್ಲಿ ಉಂಟಲ್ವ, ಎಲ್ಲ ಪದಾರ್ಥಗಳು ಒಳ್ಳೆಯದಾಗಿದೆ. ಇಷ್ಟು ದೊಡ್ಡ ಕಲ್ಲು ಹಲ್ಲಿಗೆ ಸಿಕ್ಕಿದರೆ ಏನಾಗುತ್ತೆ? ಅದೇ ರೀತಿಯಾಗಿ ಸಣ್ಣ ವಿಚಾರಗಳಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದುಂಟು, ಸ್ವಲ್ಪ ಜಾಗ್ರತೆ ಇರಿ. ಅದಕ್ಕಾಗಿ ತ್ರಿಮೂರ್ತಿ ರೂಪ ದತ್ತಾತ್ರೇಯನ ಆರಾಧನೆ ಮಾಡಿಕೊಂಡು ಬಿಡಿ, ಎಲ್ಲ ರೀತಿಯ ದೋಷ ನಿವಾರಣೆ ಆಗುತ್ತೆ. ಶುಭವಾಗಲಿ. ಮಕರ ರಾಶಿ ನೋಡೋಣ. ವ್ಯಯದಲ್ಲಿ ಚಂದ್ರ, ಮನೋಕಾರಕ ವ್ಯಯದಲ್ಲಿದ್ದರೆ ಧನವ್ಯಯ, ಧನಸ್ಥಾನದಲ್ಲಿ ರಾಹು, ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚ, ಅದರಲ್ಲಿ ರಾಹು ಇದ್ದಾನೆ. ಮನಸ್ಸಿಗೆ ಹಣ ಖರ್ಚಾಗಿ ತಲೆಬಿಸಿ ಮಾಡ್ಕೊಳ್ತೀರ, ಯಾವುದೋ ಒಂದು ಬೇಡದಕ್ಕೆಲ್ಲ ಹಣವನ್ನು ಹಾಕಿ ಹಾಳು ಮಾಡ್ಕೊಳ್ಳೋದು, ಮತ್ತು ನೀವೇ ಕೊರಗುವತಕ್ಕಂಥ ಅಯ್ಯೋ ನಾ ಮಾಡಿದೆ ಹಾಗೆ ಮಾಡಿದೆ ತಪ್ಪಾಯಿತು ಅನ್ನುವಂಥದ್ದು, ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನುವಂಥ ದಿವಸ ಆಗುತ್ತೆ ಮಕರ ರಾಶಿ. ಸ್ವಲ್ಪ ರೀತಿಯಾಗಿ ಜಾಗೃತಿ ಇರಿ. ಎದುರುಗಡೆ ಗುಂಡಿ ಇದೆ, ಹಿಂದುಗಡೆ ಉಂಟಲ್ವ ತುಳಿಲಿಕ್ಕೆ ಜನ ಇದೆ, ಅಂಥ ಸಂದರ್ಭಗಳಿದೆ. ಯಾವುದಕ್ಕೂ ಯಾರ ಮಾತನ್ನು ಕೇಳಿ ಹಣವನ್ನು ವಿನಿಯೋಗ ಮಾಡ್ತಕ್ಕಂಥದ್ದನ್ನು ಮಾಡಬೇಡಿ. ಯಾರೇ ನಿಮ್ಮ ಹತ್ರ ಸಾಲವನ್ನು ಕೇಳಿದ್ರು ಸಹಿತವಾಗಿ ಇರುವುದನ್ನು ದಾನವಾಗಿ ಕೊಡಿ ವಿನಃ ಸಾಲವಾಗಿ ಇವತ್ತಿನ ದಿವಸ ವ್ಯವಹಾರ ಮಾಡಬೇಡಿ. ಯಾಕೆಂತ ಕೇಳಿದ್ರೆ ನಾಳೆ ದಿವಸ ಸಾಲ ತಗೊಂಡವನೇ ವ್ಯಕ್ತಿ ನಿಮಗೆ ಶತ್ರು ಆಗುವಂಥ ಸಾಧ್ಯತೆಗಳಿರುತ್ತೆ. ಅದಕ್ಕಾಗಿ ಧನವ್ಯಯ ಹೇಳುವಂಥದ್ದುಂಟು. ಜೊತೆಯಲ್ಲಿ ಮನಸ್ಸಿಗೆ ಇದರಿಂದಾಗಿ ತೊಂದರೆ ಪಡುವ ಮನೋ ಕಲಹ ಆಗ್ತಕ್ಕಂಥದ್ದಿದೆ. ಷಷ್ಠಮದಲ್ಲಿ ಗುರು, ಶತ್ರು ಪೀಡೆಗಳು ಅದೇ ಹೇಳಿದ್ದು, ಶತ್ರುಗಳು ಹುಟ್ಟುವಂಥ ಸಾಧ್ಯತೆಗಳು. ಕರೆದು ಕೊಚ್ಚಿಸಿಕೊಂಡ ಹೇಳುವಂಥದ್ದಂತಂದರೆ ಕೋಲನ್ನು ಕೊಟ್ಟು ನಾವೇ ಪೆಟ್ಟು ತಿಂತಕ್ಕಂಥದ್ದು, ಹಣವನ್ನು ಕೊಟ್ಟು ನಾವು ಮತ್ತೆ ಕೇಳಲಿಕ್ಕೆ ಹೋದಾಗ ಅವನೇ ನಮಗೆ ಶತ್ರು ಆಗುವಂಥ ಸಾಧ್ಯತೆಗಳು ಮಕರ ರಾಶಿಯವರಿಗುಂಟು. ಇವತ್ತು ಯಾವುದೇ ಖರ್ಚು ಮಾಡಬೇಕಿದ್ರೂ ಜಾಗ್ರತೆ ಇಟ್ಟು ಮಾಡಿ. ಸಪ್ತಮದಲ್ಲಿ ಮಾಂದ್ರಿ ಬೇರೆ ಇದೆ, ಇದರಿಂದಾಗಿ ಮನೆಯಲ್ಲಿ ಹೆಂಡತಿಗೆ ಅಥವಾ ಗಂಡನಿಗೆ ತಿಳಿದು ಮನೆಯಲ್ಲಿ ವಿರಸಗಳಾಗತಕ್ಕಂಥದ್ದು, ಕಳತ್ರ ಪೀಡೆ, ಮನೆಯಲ್ಲಿ ಜಗಳ ಆಗ್ತಕ್ಕಂಥದ್ದು. ನೀವು ಮಾಡಿರೋಂಥ ಕೆಲಸಗಳಿಂದ ಹೊರಗಡೆ ನಿಮಗೆ ಯಾವುದೋ ಒಂದು ವಿಚಾರ ಮಾಡಲಿಕ್ಕೆ ಹೋಗಿ ನಿಮಗೆ ಅಲ್ಲಿ ಅಪಜಯಗಳು, ಮನೆಗೆ ಬಂದ ನಂತರದಲ್ಲಿ ಇಲ್ಲಿ ಜಗಳ, ಇದೆಲ್ಲ ಶುರುವಾಗಿ ಇವತ್ತಿನ ದಿವಸ ಬಹಳ ದುಃಖ ಪಡುವಂಥ ಒಂದು ದಿವಸ ಆಗುವಂಥ. ಅದಕ್ಕೋಸ್ಕರವಾಗಿ ಈಶ್ವರ ಆರಾಧನೆ ಮಾಡಿಬಿಡಿ. ಬೆಳಗ್ಗೆ ಎದ್ದ ಕೂಡಲೇ ಸ್ನಾನವನ್ನು ಮಾಡಿ ಈಶ್ವರ ದೇವಸ್ಥಾನಕ್ಕೆ ಹೋಗಿ ಒಂದು ಈಶ್ವರ ಆರಾಧನೆಯನ್ನು ಮಾಡಿ ಒಂದು 108 ಸತಿಯಲ್ಲಿ ಓಂ ನಮಃ ಶಿವಾಯ ಜಪವನ್ನು ಮಾಡಿ 10 ನಿಮಿಷ ಕುಳಿತು ಬನ್ನಿ. ಬರುವಂಥ ಎಲ್ಲ ನೆಗೆಟಿವ್ ಎನರ್ಜಿಗಳು, ಆ ಎಲ್ಲ ರೀತಿಯಾದಂಥವು ತೊಂದರೆಗಳಿಂದ ಹೊರಗೆ ಬಂದು ಶುಭ ದಿನ ಆಗುತ್ತೆ. ಮುಂದಿನ ರಾಶಿ ಕುಂಭರಾಶಿ.
ಜನ್ಮದಲ್ಲಿ ರಾಹು, ಸದಾ ನಿದ್ರೆ, ಬೆಳಗ್ಗೆ ಏಳುವಂಥ ಅವಶ್ಯಕತೆಯೇ ಇಲ್ಲ ಇವತ್ತು. ಆಲಸ್ಯಂ ಹಿ ಮನುಷ್ಯಾಣ ಶರೀರಸ್ಥ ಮಹಾಂದ್ರಿಪಹು. ದೊಡ್ಡ ಶತ್ರು ಯಾರು ಕೇಳಿದ್ರೆ ಆಲಸ್ಯವಂತೆ. ಉದಾಸೀನ ಏನು ಮಾಡಬೇಡಿ. ಏನೋ ಒಂದು ಒಳ್ಳೆಯ ಕಾರ್ಯ ಹೇಳ್ತಕ್ಕಂಥದ್ದು ಕುಂಭರಾಶಿಯವರೇ ಆಗುವಂಥದ್ದಿದ್ದರೆ ಅಲ್ಲಿ ರಾಹು ಇದ್ದ ಕಾರಣದಿಂದ ಏನಾಗುತ್ತೆ, ಅಲ್ಲಿ ನಿಮ್ಗೆ ಆಲಸ್ಯತೆ ಹೇಳುವಂಥದ್ದು ಬರುತ್ತೆ. ಇವತ್ತೆಲ್ಲ ನಾಳೆ ನೋಡುವಂಥದ್ದು ಅದನ್ನು ಯಾವತ್ತೂ ಮಾಡಬೇಡಿ. ಇವತ್ತು ಯಾವ ಕೆಲಸ ಬಂದು ಇಷ್ಟವನ್ನು ಪಟ್ಟು ರಾತ್ರಿ ದಿವಸ ಮಲಗಿದ್ದಾರೆ ಹಿಂದಿನ ದಿವಸ, ಅದನ್ನು ಇವತ್ತು ಕಾರ್ಯಗತಗೊಳಿಸಿ. ಯಾಕೆ ಅಂತ ಕೇಳಿದ್ರೆ ಪಂಚಮದಲ್ಲಿರುವಂಥದ್ದು ರವಿ ಹೇಳ್ತಕ್ಕಂಥವನು, ಅದೇ ರೀತಿಯಾಗಿ ಪಂಚಮ ಸ್ಥಾನದಲ್ಲಿರುವಂಥದ್ದು ಗುರುವು ಇರುವಂಥ ಕಾರಣಕ್ಕಾಗಿ ಆ ಪೂರ್ವಪುಣ್ಯ ಸ್ಥಾನದಲ್ಲಿ ಗುರುವಿನ ದೃಷ್ಟಿ ಉಂಟು, ದೇವತಾ ಅನುಗ್ರಹತೆ ಉಂಟು, ಪುರುಷನ ಪ್ರಯತ್ನದ ಅತ್ಯಂತ ಹೇಳುವಂಥದ್ದು ಪ್ರಮುಖವಾಗಿದೆ. ನಿದ್ರಾಭಂಗದಿಂದ ಹೊರಗೆ ಬನ್ನಿ, ನಿದ್ರಾ ರೋಗದಿಂದ ಹೊರಗೆ ಬನ್ನಿ. ಆದಷ್ಟು ಬೇಗ ಇದ್ದು ಒಳ್ಳೆಯ ರೀತಿಯಾದಂಥ ಒಂದು ಸ್ನಾನ ಶೌಚಾದಿಗಳನ್ನು ಮುಗಿಸ್ಕೊಂಡು ದೇವತಾ ಆರಾಧನೆಯನ್ನು ಮಾಡಿ ಕೆಲಸ ಕಾರ್ಯ ಮಾಡಿ. ದ್ವಿತೀಯ ಶನಿ ಹೇಳುವಂಥವನು ವಿತ್ತನಾಶವನ್ನು ಮಾಡ್ತಾನೆ. ಎರಡನೇ ಮನೆಯಲ್ಲಿ ಶನಿ ಹೇಳ್ತಕ್ಕಂಥದ್ದು ಏಳುವರೆ ಶನಿಯ ಪ್ರಭಾವ ಜೊತೆಯಲ್ಲಿ ಧನಸ್ಥಾನದಲ್ಲಿರುವಂಥ ಕಾರಣದಿಂದಾಗಿ ಬೇಡದ್ದಕ್ಕೆ ಹಣವನ್ನು ಖರ್ಚು ಮಾಡ್ತಕ್ಕಂಥ ಬುದ್ಧಿಗಳು ಬರುತ್ತೆ. ಅದಕ್ಕೋಸ್ಕರವಾಗಿ ಮನೋಭೀತಿಗಳಿರುತ್ತೆ. ಏಕಾದಶಿ ಚಂದ್ರ ಹೇಳುವಂಥ ಒಂದು ಸಂತೋಷ ಕೊಟ್ಟರು ಜಾಗ್ರತೆ ಇರುವಂಥದ್ದು ಅವಶ್ಯಕತೆ ಕುಂಭರಾಶಿಯವರಿಗೆ ಉಂಟು. ಇವತ್ತಿನ ದಿವಸ ಸಾಧ್ಯ ಇದೆ ಅಂತ ಆದರೆ ಯಾವುದಾದ್ರೂ ಒಂದು ಅನಾಥರಿಗೂ ಅಂಥವರಿಗೆ ಒಂದು ಅನ್ನದಾನವನ್ನು ಮಾಡ್ತಕ್ಕಂಥದ್ದು ಪ್ರಮುಖವಾಗಿ ಮಾಡಿದ್ರಿ ಅಂತಾದರೆ ನೀವು ಬರ್ತಕ್ಕಂಥ ಅನ್ನದಾನ ಮಹಾದಾನಂ ವಿದ್ಯಾದಾನ ತಪ್ಪರ ಅನ್ನೇನ ಕ್ಷಣಿಕಾತೃಪ್ತಿ ಯಾವ ಜೀವಾತು ವಿದ್ಯೆ ಹೇಳ್ತಕ್ಕಂಥ ಉಂಟು. ಬಡವರಿದ್ದಂತಕ್ಕಂಥವ್ರಿಗೆ ವಿದ್ಯಾದಾನ, ವಿದ್ಯೆಯನ್ನು ಕಲೀಲಿಕ್ಕೆ ಒಂದು ಕೈಲಿರುವಂಥ ಸಹಾಯವನ್ನು ಮಾಡಿ ನಿಮ್ಮನ್ನು ಸಾಯಲಿವರೆಗೂ ಸಿತವಾಗಿ ಅವರು ನೆನಪನ್ನು ಇಟ್ಕೊಂಡಿರ್ತಾರೆ. ಕುಂಭರಾಶಿ ಇದನ್ನು ಮಾಡಿಕೊಂಡ್ರೆ ಬರುವಂಥ ಎಲ್ಲ ತೊಂದರೆಗಳಿಂದ ಹೊರಗೆ ಬರ್ತಾರೆ. ಶುಭವಾಗಲಿ. ಕೊನೆಯ ರಾಶಿ ಮೀನರಾಶಿ. ಜನ್ಮಶನಿ, ಉಷ್ಣಭಯ, ಕೋಪ, ಮುಂಗೋಪ, ನಿಮ್ಮ ಮೇಲೆ ನಿಮಗೆ ಸಿಟ್ಟು, ಈ ರೀತಿ ಎಲ್ಲ ಬರ್ತಕ್ಕಂಥದ್ದು ಉಂಟು. BP ಇರ್ತಕ್ಕಂಥವ್ರಿಗೆ ಗೊತ್ತುಂಟಲ್ವ, ನಾವು ಆ ಒಂದು ಔಷಧೋಪಚಾರವನ್ನು ಮರೆತು ಬಿಡುವಂಥ ಸಾಧ್ಯತೆ, ಮಾತ್ರೆಯನ್ನು ತೆಗೆದುಕೊಳ್ಳಿಕ್ಕೆ ಮರೆತುವಂಥ ಸಾಧ್ಯತೆಗಳಿರುತ್ತೆ. ಅದರಿಂದ ಔಷಧೋಪಚಾರ ಸರಿಯಾದ ರೀತಿಯ ಕ್ರಮ ತೆಗೆದುಕೊಳ್ಳಿ, ಇಲ್ಲದೇ ಇದ್ದರೆ ಅದರಿಂದಾಗಿ ವೇದನೆ ಪಡುವಂಥ ಸಾಧ್ಯತೆಗಳಿದೆ. ಕೋಪವನ್ನು ಕಡಿಮೆ ಮಾಡಿಕೊಳ್ಳಿ, ಇವತ್ತು ಮಾತನ್ನು ಕಡಿಮೆ ಮಾಡಿ ಉಷ್ಣ ಭಯ ಹೇಳುವಂಥದ್ದುಂಟು. ಕರ್ಮದಲ್ಲಿ ಚಂದ್ರ ಇದ್ದಿದ್ದಕ್ಕೆ ಮೌನಂ ಸರ್ವತ್ರ ಸಾಧನೆ ಮಾಡುವಂಥದ್ದು ಹೇಳಿದರೆ ಇಷ್ಟ ಕಾರ್ಯ ಸಿದ್ಧಿ. ಕರ್ಮಸ್ಥಾನದಲ್ಲಿ, ಉದ್ಯೋಗ ಸ್ಥಾನದಲ್ಲಿ, ನೀವು ಮಾಡ್ತಕ್ಕಂಥ ಕರ್ತವ್ಯದ ಸ್ಥಾನದಲ್ಲಿ ಚಂದ್ರ ಇದ್ದಂಥ ಮನಸ್ಸಿಟ್ಟು ಕೆಲಸವನ್ನು ಮಾಡಿ ಯಾವತ್ತು ಏನನ್ನು ಮಾಡ್ಕೊಳ್ಬೇಕು ಹೇಳುವಂಥದ್ದು ಉಂಟು. ಇವತ್ತು ನಿಮಗೆ ಸಕ್ಸಸ್ ಆಗುತ್ತೆ. ಅದನ್ನು ಮಾಡ್ತಾನೆ ಹೇಳುವಂಥದ್ರೊಳಗೆ ನಿಮ್ಗೆ ಜಯ ಹೇಳುವಂಥದ್ದು ಸಿಗುತ್ತೆ, ಇಷ್ಟ ಸಿದ್ಧಿ ಹೇಳುವಂಥದ್ದು. ಅದೇ ರೀತಿಯ ವ್ಯಯದಲ್ಲಿ ರಾಹು ಇದ್ದಾನೆ, ಬೇಡದ್ದಂಥ ವ್ಯಕ್ತಿಗಳು ನಿಮಗೆ ಅದರಲ್ಲಿ ಹಣವನ್ನು ವಿನಿಯೋಗಿಸಿ ಇನ್ವೆಸ್ಟ್ ಮಾಡಿ ಅದನ್ನು ಮಾಡಿ ಇಷ್ಟು ಸಿಗತ್ತೆ ಇಷ್ಟು ಸಿಗತ್ತೆ ಹೇಳುವಂಥ ನಿಮ್ಮನ್ನು ಮಂಗನನ್ನು ಮಾಡಲಿಕ್ಕೆ ಸಾಧ್ಯತೆ ಉಂಟು. ಆದರೆ ಆಲೋಚನೆಯನ್ನು ಮಾಡಿ ನಿಲ್ಲಿಸಿ. ಯಾಕೆ ಕಡೆ ಪಂಚಮದಲ್ಲೂ ಮಾಂದಿದ್ದಾನೆ. ಪಂಚಮ ಸ್ಥಾನದಲ್ಲಿ ಮಾನಿ ಬಂದ ಕೂಡಲೇ ಏನಾಗುತ್ತೆ ಕೇಳಿದ್ರೆ ಮಕ್ಕಳಿಂದಾಗಿ ತೊಂದರೆಗಳು ಬರುವಂಥದ್ದು, ಏನೋ ಮಕ್ಕಳಿಂದಾಗಿ ಕಿರಿಕಿರಿಗಳಾಗುವಂಥದ್ದು, ಮನಸ್ಸಿಗೆ ದುಃಖ ಆಗ್ತಕ್ಕ ಬುದ್ಧಿಕ್ಲೇಶ, ಚಂಚಲತೆಯಾಗಿ ಉಂಟಲ್ವ, ಏನು ಮಾಡಬೇಕು ಅಂತ ದಾರಿ ತೋಚದಂಥ ಸಂದರ್ಭ ಬರುವಂಥ ಸಾಧ್ಯತೆ ಮೀನರಾಶಿಯವರಿಗೆ ಉಂಟು. ಈಶ್ವರ ಆರಾಧನೆಯನ್ನು ಮಾಡಿ. ಜನ್ಮಶನಿ ಹೇಳ್ತಕ್ಕಂಥದ್ದು ಇನ್ನೂ ತೊಂದರೆಗಳನ್ನು ಕೊಡುವಂಥದ್ದಿದೆ. ಶರೀರದ ಆರೋಗ್ಯವನ್ನು ಪ್ರಥಮತವಾಗಿ ನೋಡಿಕೊಳ್ಳಿ. ಬಾಕಿ ಯಾವುದೇ ವಿಚಾರಕ್ಕೆ ನಮಗೆ ಮಾನಸಿಕ ಮಟ್ಟ, ಶಾರೀರಿಕ ಆರೋಗ್ಯ ಮಟ್ಟ ಹೇಳುವಂಥ ಸರಿಯಾಗಿದ್ದರೆ, ಸುಸ್ಥಾವಸ್ಥೆಯಲ್ಲಿ ಒಳ್ಳೆಯ ರೀತಿಯಲ್ಲಿ ಸುಸ್ಥಿತಿಯಲ್ಲಿದ್ದರೆ ಯಾವುದನ್ನು ಮಾಡಲಿಕ್ಕೊಂದು ಏನು ಹೇಳ್ತೇವೆ, ಕುತೂಹಲ ಬರುತ್ತೆ, ಇಂಟ್ರೆಸ್ಟ್ ಬರುತ್ತೆ. ಅದೇ ಸರಿಯಾಗಿಲ್ಲದೆ ಇದ್ದರೆ ಮನುಷ್ಯನಿಗೆ ಮತ್ಯಾವುದೇ ಬೇಡ. ಅದಕ್ಕೆ ಸುಖ ಆಳತಕ್ಕಂಥ ಎರಡಕ್ಷರಿಗೆ ಮನಸ್ಸಿಗೆ ನೆಮ್ಮದಿ ಮಾಡ್ತಕ್ಕಂಥ ಉದ್ಯೋಗದಲ್ಲಿ ತೃಪ್ತಿ, ಆರೋಗ್ಯ ಭಾಗ್ಯ ಇಷ್ಟನ್ನು ಕೊಟ್ಟರೆ ಅದೇ ದೊಡ್ಡ ಸುಖ ಆಳುವಂಥದ್ದುಂಟು. ಇವತ್ತಿನ ದಿವಸ ಈಶ್ವರ ಆರಾಧನೆಯನ್ನು ಮಾಡಿಕೊಳ್ಳಿ, ಯಾವುದೇ ರೀತಿ ತೊಂದರೆ ಇಲ್ಲ, ಶುಭವಾಗಲಿ. ವೀಕ್ಷಕರೇ, ಇವತ್ತಿನ ಮೇಷಾದಿ ಮೀನ ಪರ್ಯಂತ ದ್ವಾದಶ ರಾಶಿಗಳ ಶುಭ ಅಶುಭ ಫಲಗಳನ್ನು ವಿಮರ್ಶೆಯನ್ನು ಮಾಡಿದ್ವಿ. ಯಾರಿಗೆ ಶುಭ, ಯಾರಿಗೆ ಅಶುಭ, ಅಶುಭ ಇದ್ದವರಿಗೆ ಯಾವ ದೇವತಾ ಆರಾಧನೆ ಎಲ್ಲವನ್ನು ನಾವು ವಿಮರ್ಶನೆ ಜ್ಯೋತಿಷ್ಯ ಪ್ರಕಾರ ಮಾಡಿ ಆಯಿತು. ಎಲ್ಲರಿಗೂ ಸಹಿತವಾಗಿ ಸಮಸ್ತ ಲೋಕ ಆತಕ್ಕಂಥ ನಾವು ಸುಖಿನೋ ಭವಂತು, ಸರ್ವೇ ಜನವು ಸುಖಿನೋ ಭವಂತು ಅಂತ ಬಯಸುವಂಥ ನಮ್ಮ ಕರ್ತವ್ಯ. ನಾಳೆ ದಿವಸ ಇದೇ ಸಂದರ್ಭಕ್ಕೆ ಮತ್ತೆ ಭೇಟಿಯಾಗೋಣ. ನಮಸ್ತೆ.